ಹಲೋ ಫ್ರೆಂಡ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ಇವತ್ತು ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋದು ಹೇಳ್ಕೊಡತೇನೆ ರೀ. ಒಂದು ಅರವತ್ತು ನಿಂಬೆಹಣ್ಣು ತೊಗೊಂಡೇನಿ ರೀ. ತೊಗೊಂಡು ತೊಳೆದು ಕ್ಲೀನಾಗಿ ಒರೆಸಿ ಹೆಚ್ಚಿ ಈ ಥರ ಸಣ್ಣ ಹೋಳು ಮಾಡ್ಕೋಬೇಕು ರೀ. ಮಾಡಿ ಆದಮೇಲೆ ಅದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಕಡ್ಮೆ ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಹಾಕಿ ಕಲಸಿ ಹದಿನೈದು ದಿನ ಈ ಥರ ತೆಗ್ದಿಡ್ಬೇಕು ರೀ. ಹದಿನೈದು ದಿನ ಆದಮೇಲೆ ಅದಕ್ಕೆ ಒಂದು ವಾಟೆದ ಚಹಾ ಕುಡಿ ವಾಟೆದಷ್ಟು ಮೆಂತ್ಯ ಕಾಳು ತೊಗೊಂಡೇನಿ ರೀ. ಅದನ್ನು ಚೆಂದಾಗೆ ಹುರ್ಕೋಬೇಕು ರೀ. ಸಣ್ಣಗೆ ಉರಿ ಇಟ್ಟು ಹುರ್ಕೊಂಡಾದ್ಮೇಲೆ ಕಳ್ತಿರೋಂಥ ನಿಂಬೆಕಾಯಿ ರೀ ಅದು. ಇದು ಒಂದು ದೀಡ್ ಕೆ ಜಿಯಷ್ಟು ಬೆಲ್ಲ ಐತ್ರಿ. ಮೆಂತ್ಯ ಕಾಳು ಹುರಿದಿಟ್ಕೊಂಡಿರೋದು, ಒಂದು ಕಪ್ ಎಣ್ಣೆ, ಅರ್ಶಿಣ ಪುಡಿ ಒಂದು ನಾಲ್ಕು ಟೇಬಲ್ ಸ್ಪೂನು, ಬೆಳ್ಳುಳ್ಳಿ ಒಂದು ನಾಲ್ಕೈದು ಗಡ್ಡೆ ತೊಗೊಂಡೇನಿ ರೀ. ಒಂದು ಕಪ್ ಖಾರ ಪುಡಿ ತೊಗೊಂಡೇನಿ ರೀ. ತೊಗೊಂಡು ಇದನ್ನು ಪಾಕ ಮಾಡಕ್ಕೆ ಇಡೋಣ್ರಿ. ಈಗ ಬೆಲ್ಲಕ್ಕೆ ಒಂದು ಚಿ ಟೀ ಕುಡಿ ವಾಟೆಲೆ ಒಂದು ವಾಟೆ ನೀರು ಹಾಕಿ ನಾವು ಅದನ್ನು ಬೆಲ್ಲ ಕರಗಿಸ್ಕೋಬೇಕಾಗತ್ತೆ. ಕರಗಿಸ್ಕೋಬೇಕು ರೀ. ಒಟ್ಟು ತೆಳ ಹಿಡಿಲ್ದಂಗೆ ಅದನ್ನು ಕರಗಿಸ್ಕೋಬೇಕು ರೀ, ಚೆಂದಾಗಿ ನೀರು ಆಗುವಂಗೆ. ಪಾಕ ಆದಮೇಲೆ ಒಂದು ಪಾತ್ರೆ ಕಾಯಕ್ಕೆ ಇಡ್ಬೇಕು ರೀ. ಅದಕ್ಕೆ ಒಂದು ಕಪ್ ಎಣ್ಣೆ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಬೇಕು ರೀ. ಹಾಕಿಂದ ಜಜ್ಜಿರುವಂಥ ಬೆಳ್ಳುಳ್ಳಿ ಎಣ್ಣೆ ಹದ ಕಾಯ್ಬೇಕು ರೀ. ಅದು ಕಾದಿಂದ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಿಂದ ಅದಕ್ಕೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ರೀ. ಆಫ್ ಮಾಡಿ ಆಗಿಂದ ಅದಕ್ಕೆ ಸ್ವಲ್ಪ ಒಣ ಖಾರ ಪುಡಿ, ಅರ್ಶಿಣ ಪುಡಿ ಹಾಕ್ಬೇಕು ರೀ. ಎಣ್ಣೆ ಒಳಗೆ, ಬೆಚ್ಚನೆ ಎಣ್ಣೆ ಒಳಗೆ ಹಾಕ್ಬೇಕು ರೀ, ಅಂದ್ರೆ ಕಲರ್ ಬರ್ತೈತೆ ರೀ ಅದು. ಆಮೇಲೆ ಅದನ್ನು ಪಾಕ ಹಾಕಿ ಪಾಕ ಹಾಕ್ಕೋಬೇಕು ರೀ. ನಿಮ್ಮ ಕಳತ ನಿಂಬೆಹಣ್ಣಿಗೆ ಮೊದಲು ಪಾಕ ಮಾಡಿ ಸೋಸಿ ಹಾಕ್ಕೋಬೇಕು ರೀ. ಅದನ್ನು ಸೋಸಿ ಇಟ್ಕೊಂಡಿದ್ವಿ ನಾ ಮೊದಲು. ಆಮೇಲೆ ಮೆಂತ್ಯ ಪೌಡರ್ ಇದು. ಆಮೇಲೆ ಎಣ್ಣೆ ಒಳಗೆ ತಳಸಿರುವಂಥ ಇದು ಮಸಾಲೆ ರೆಡಿ ಮಾಡಿದ್ವಲ್ಲ ರೀ, ಅದನ್ನು ಹಾಕ್ಕೊಳ್ಳೋಣ ರೀ ನಾವು. ಖಾರ ಪುಡಿ ಮತ್ತು ಅರ್ಶಿಣ ಪುಡಿ ರೀ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ಲು ತಣ್ಣಗಾಗಿಂದ ಫುಲ್ಲು ತಣ್ಣಗಾಗ್ಬೇಕು ರೀ ಅದು. ಜುನು ಜುನು ಅನ್ಬೇಕು ರೀ ಅದು ಪಾತ್ರೆ. ಹಂಗೆ ಆಗೋ ಮಟ್ಟ ಅದನ್ನು ಹೊರಗೆ ಬಿಡ್ಬೇಕು ರೀ. ಆಮೇಲೆ ಒಂದು ಡಬ್ಬಿಗೆ ಹಾಕ್ಬೇಕು ರೀ. ಡಬ್ಬಿಗೆ ಹಾಕಿ ತುಂಬಿ ಇಟ್ಕೋಬೇಕು ರೀ ಫ್ರೆಂಡ್ಸ್. ಎಷ್ಟು ಚಲೋ ಅಂದ್ರೆ ಅಷ್ಟು ಚಲೋ ಉಪ್ಪಿನಕಾಯಿ ಆಕ್ಕವ್ರಿ. ಟ್ರೈ ಮಾಡಿರಿ ಫ್ರೆಂಡ್, ಟ್ರೈ ಮಾಡಿರಿ ಫ್ರೆಂಡ್ಸ್. ಹೆಂಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಹೆಂಗೆ ಬಂದೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ನಾ ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನು ತರ್ತೇನೆ ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ಎಲ್ಲರಿಗೂ.